ಎಲ್ಲ ಜೋರ ಚಪ್ಪಾಳೆ ಕೊಡ್ಬೇಕು. ಇನ್ನೊಂದು ಏನಪ್ಪಾ ಅಂತಂದ್ರೆ, ಪ್ರತಿ ಸಹಕಾರ ಸಂಘಕ್ಕೆ ಎಷ್ಟು ಇಂಪಾರ್ಟೆಂಟ್ ಐತಪ್ಪ ಅಂದ್ರೆ, ಗ್ರಾಮೀಣ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಸಹಕಾರ ಸಂಘಗಳ ಅಭಿವೃದ್ಧಿ ಆದಾಗ ಮಾತ್ರ ಗ್ರಾಮಗಳ ಅಭಿವೃದ್ಧಿ ಸಾಧ್ಯ. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಸ್ಯಾಲರಿ ಪರ್ಸನ್ಸ್, ನಾವೆಲ್ಲ ಸಂಬಳವನ್ನು ನಿರೀಕ್ಷಿಸಿ ಕೆಲಸವನ್ನು ಮಾಡ್ತೇವೆ. ಆದರೆ ನಮ್ಮ ರೈತಾಪಿ ವರ್ಗದವರು ಭೂಮಿಗೆ ಏನಪ್ಪಾ ಅಂತಂದ್ರೆ ಆ ಬೀಜಗಳನ್ನ ಹಾಕಿ ಬಿತ್ತಿ ಬೆಳೆದು ಫಲ ನಿರೀಕ್ಷಿಸದೆ ಏನ್ ಮಾಡ್ತಾರಪ್ಪ ಅಂದ್ರೆ ಕೆಲಸವನ್ನ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಏನಪ್ಪಾ ಅಂದ್ರೆ ನೇರವಾಗಿ ಸಹಾಯ ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಸಹಕಾರ ವ್ಯವಸ್ಥೆ. ಸೊ ಅಂತ ಒಂದು ಸಹಕಾರ ವ್ಯವಸ್ಥೆಯನ್ನು ಇವತ್ತಿನ ದಿವಸ ನಾವು ಬಲಗೊಳಿಸಬೇಕಾಗಿದೆ. ಒಂದು ಹಬ್ಬದ ವಾತಾವರಣ ಇದ್ದ ಹಾಗೆ. ಆದ್ಮೇಲೆ ಪ್ರತಿ ವರ್ಷ ಕೂಡ ಒಂದು ಮುಖ್ಯ ಧ್ಯೇಯ ಇಟ್ಕೊಂಡು ಈ ಸಹಕಾರ ಸಪ್ತಾಹವನ್ನು ಆಚರಿಸ್ತೀವಿ. ಈ ವರ್ಷದ ಮುಖ್ಯ ಧ್ಯೇಯ ಏನಪ್ಪಾ ಅಂದ್ರೆ ಆತ್ಮನಿರ್ಭರ ಭಾರತ ಸಾಧನೆಗೆ ವಾಹಕಗಳಾಗಿ ಸಹಕಾರ ಸಂಘಗಳು. ನಾವು ಆತ್ಮನಿರ್ಭರ ಭಾರತ ಸಾಧನೆ ಮಾಡಬೇಕಪ್ಪ ಅಂದ್ರೆ ಅದಕ್ಕೆ ಏನಪ್ಪ ಕಾರಣಪ್ಪ, ಏನು ಬಲಿಷ್ಠವಾದಂತಹ ಕ್ಷೇತ್ರ ಯಾವ್ದಪ್ಪ ಅಂದ್ರೆ ಅದು ಸಹಕಾರ ವ್ಯವಸ್ಥೆ. ಯಾಕಪ್ಪ ಅಂತಂದ್ರೆ 2019-20ನೇ ಸಾಲಿನಲ್ಲಿ ಕೋವಿಡ್ ಒಂದು ರೋಗ ಬಂದಿತ್ತು, ಎಲ್ಲ ಕಡೆ ಗೊತ್ತು ತಮ್ಮೆಲ್ಲರಿಗೂ ಕೋವಿಡ್-19 ಬಂತು. ಆ ಕೋವಿಡ್-19 ಬಂದಾಗ ಏನಪ್ಪಾ ಅಂತಂದ್ರೆ ಎಷ್ಟೋ ಜನ ನಾವು ಮನೆಯೊಳಗಿದ್ರೆ ನಮ್ಮ ಸಹಕಾರ ಸಂಘಗಳ ಸಿಬ್ಬಂದಿಗಳು, ಹಾಲು ಉತ್ಪಾದಕ ಸಹಕಾರ ಸಂಘಗಳ ಸಿಬ್ಬಂದಿಗಳು, ಎಲ್ಲ ವಿಧವಾದ ಸಹಕಾರ ಸಂಘಗಳ ಸಿಬ್ಬಂದಿಗಳು ಕೊರೋನಾ ವಾರಿಯರ್ಸ್ ತರ ಏನ್ ಮಾಡಿದಪ್ಪ ಅಂತಂದ್ರೆ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದ್ದಾರೆ. ಸೊ ತಮ್ಮೆಲ್ಲ ಜೋರ ಚಪ್ಪಾಳೆ ಮೂಲಕ ಅವರಿಗೆ ಈ ಸಂದರ್ಭದಲ್ಲಿ ನಾವು ತುಂಬ ಕೃತಜ್ಞತೆಗಳನ್ನ ಸಲ್ಲಿಸಬೇಕಾಗುತ್ತೆ. ಸೊ ಅವಾಗ ಏನ್ ಮಾಡ್ತಾರಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಈ ಕೋವಿಡ್ ಇಂದ ಆದಂತ ಆರ್ಥಿಕ.